Hallelujah, praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತಾ ಇದ್ದೇವೆ. ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ಇವತ್ತಿನ ನಮ್ಮ ವಿಡಿಯೋ ಯಾವುದಾಗಿದೆ ಅಂದರೆ ಪ್ರಾರ್ಥನಾ ವಿಡಿಯೋ. ಅನೇಕ ಜನರು ಕಮೆಂಟ್ಗಳಲ್ಲಿ ಕಮೆಂಟ್ ಹಾಕಿರ್ತಾರೆ ಹಾಗೂ ವಾಟ್ಸಪ್ಗಳಲ್ಲಿ ಅವರ ಪ್ರಾರ್ಥನಾ ಮನವಿಗಳನ್ನು, ರಿಕ್ವೆಸ್ಟ್ಗಳನ್ನು ಕಳಿಸಿರ್ತಾರೆ. ಎಲ್ಲರಿಗೂ ಕೆಲವು ಸಮಯಗಳಲ್ಲಿ ರಿಪ್ಲೈ ಮಾಡಲಿಕ್ಕೆ ಆಗಿರೋದಿಲ್ಲ. ಸೊ ಹಾಗಾಗಿ ಇವತ್ತು ಎಲ್ಲರ ಪ್ರಾರ್ಥನಾ ಮನವಿಗಳನ್ನು ನೆನೆಸಿ ನಿಮ್ಮೆಲ್ಲ ಎಷ್ಟೋ ಜನ ಎಕ್ಸಾಮ್ಸ್ಗಳಿಗಾಗಿ ಪ್ರಾರ್ಥನಾ ಮನವಿಗಳನ್ನು ಹಾಕಿದ್ದಾರೆ, ಗಂಡಂದಿರಿಗಾಗಿ, ಅವರ ಕುಟುಂಬ ಜೀವಿತಕ್ಕಾಗಿ, ಮಕ್ಕಳಿಗಾಗಿ, ಕೆಲಸಕ್ಕಾಗಿ, ಮದುವೆಗಾಗಿ, ಮಕ್ಕಳೇ ಇಲ್ಲದೇ ಇರೋರು ಕೂಡ ಪ್ರಾರ್ಥನಾ ಮನವಿಗಳನ್ನು ಹಾಕಿದ್ದಾರೆ. ಅನಾರೋಗ್ಯದಲ್ಲಿರುವವರು, ಸಾಲದಲ್ಲಿರುವವರು, ಕಷ್ಟದಲ್ಲಿರುವವರು, ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರುವವರು, ಹೀಗೆ ಅನೇಕ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನಲ್ಲಿ ಹಾಕಿರ್ತಾರೆ. ಸೊ ಅವರೆಲ್ಲರಿಗೋಸ್ಕರ ಇಂದು ನಾವು ಪ್ರಾರ್ಥನೆಯನ್ನು ಮಾಡೋಣ. ಅಷ್ಟು ಮಾತ್ರ ಅಲ್ಲ, ನೀವು ಕಮೆಂಟ್ ಸೆಷನಲ್ಲಿ ಹಾಕಿರುವಂಥ ಪ್ರಾರ್ಥನಾ ಮನವಿಗಳನ್ನು ನಮ್ಮ ಪ್ರಾರ್ಥನಾ ಗುಂಪಿನವರು ತೆಗೆದುಕೊಂಡು ನಿಮಗಾಗಿ ಖಂಡಿತವಾಗಿಯೂ ಪ್ರಾರ್ಥಿಸ್ತಾರೆ. ಆದಾಗ್ಯೂ ಸಹ ಇಂದು ನಾವು ಕೂಡ ನಿಮಗಾಗಿ ಪ್ರಾರ್ಥನೆಯನ್ನ ಮಾಡೋಣ. ಈ ಸಮಯದಲ್ಲಿ ನೀವು ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆಯನ್ನ ಮಾಡಿ. ನೀವು ಯಾವುದಾದ್ರೂ ಕಷ್ಟದಲ್ಲಿರುವುದಾದರೆ, ಕಣ್ಣೀರಿನಲ್ಲಿರುವುದಾದರೆ, ಹಾಗೂ ಮನಸ್ಸಿನೆಲ್ಲ ವೇದನೆ ಇಟ್ಟುಕೊಂಡು ಮಾನಸಿಕವಾಗಿ ಕುಗ್ಗಿ ಹೋಗಿರುವುದಾದರೆ, ಆರ್ಥಿಕ ಸಮಸ್ಯೆಯಲ್ಲಿರುವುದಾದರೆ, ಸಾಲಗಳಲ್ಲಿರುವುದಾದರೆ, ನೀವು ಕಷ್ಟದಲ್ಲಿರುವುದಾದರೆ ದಯಮಾಡಿ ನನ್ನೊಟ್ಟಿಗೆ ಪ್ರಾರ್ಥನೆಯನ್ನ ಮಾಡಿ. ದೇವರು ಖಂಡಿತವಾಗಿಯೂ ನಿಮಗೆ ಸಹಾಯವನ್ನ ಮಾಡ್ತಾರೆ. ನೀವು ಭಯದಲ್ಲಿರುವುದಾದರೆ, ಆತಂಕದಲ್ಲಿರುವುದಾದರೆ, ಅಯ್ಯೋ ನನ್ನ ಜೀವಿತ ಏನಾಗ್ತಿದೆ ಅಂತ ನಿಮ್ಮಲ್ಲಿ ಒಂದು ಭಯದ ಆತಂಕದ ಮನಸ್ಥಿತಿ ಇರುವುದಾದರೆ ಪ್ರಾರ್ಥನೆಯನ್ನ ಮಾಡಿ. ಅಷ್ಟು ಮಾತ್ರ ಅಲ್ಲ, ಮಾಟ ಮಂತ್ರದಲ್ಲಿರುವವರು ಎಲ್ಲರೂ ಸಹ ಸೇರಿ ನನ್ನೊಟ್ಟಿಗೆ ಪ್ರಾರ್ಥನೆಯನ್ನ ಮಾಡಿ. ನೀವು ನಂಬುವುದಾದರೆ ದೇವರು ನಿಮಗೆ ಬಿಡುಗಡೆಯನ್ನು ಕೊಡುವವರಾಗಿದ್ದಾರೆ. ನಾವು ವಾಕ್ಯದಲ್ಲಿ ಕಾಣ್ತೇವೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಇಲ್ಲಿ ನಾವು ಕಾಣ್ತೇವೆ, ನೀವು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ತೀರೋ ಅದನ್ನೆಲ್ಲ ನೀವು ಹೊಂದುತ್ತೀರ. ಹಾಗಾದ್ರೆ ನಿಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ ಇರಬೇಕು. ನಂಬಿಕೆಯಿಂದ ನೀವಿವತ್ತು ಯಾವ ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ, ನಿಮ್ಮ ಪರಿಸ್ಥಿತಿಗಳು ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಪರಿಸ್ಥಿತಿಗಳನ್ನು ನೋಡುವ ದೇವರು ನಿಮ್ಮನ್ನ ಖಂಡಿತವಾಗಿಯೂ ನಿಮ್ಮ ಕಷ್ಟದಿಂದ, ನಿಮ್ಮ ದುಃಖದಿಂದ, ನಿಮ್ಮ ಕಣ್ಣೀರಿನಿಂದ ನಿಮಗೆ ಸಮಾಧಾನಗಳು ಬಾಧಿಸಲ್ಪಟ್ಟಿದೆಯಾ, ಯಾವ ವಿಧವಾದ ನೋವಿನಲ್ಲಿದ್ದೀರಾ, ಖಂಡಿತವಾಗಿಯೂ ಪ್ರಾರ್ಥನೆ ಮಾಡಿ, ದೇವರ ಸಹಾಯವನ್ನ ಮಾಡ್ತಾರೆ. ಇಂದು ಅನೇಕರು ನೀವು ಶೋಧನೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಈ ಕಷ್ಟವನ್ನ ಹೇಗೆ ಎದುರಿಸ್ಲಿ, ನನಗೆ ಧೈರ್ಯವಿಲ್ವಲ್ಲ, ಈ ಪರಿಸ್ಥಿತಿಯನ್ನ ನನ್ನ ಕೈಲಿ ಎದುರಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ನೀವು ಕುಗ್ಗಿ ಹೋಗಿರ್ಬೋದು, ಆದರೆ ವಾಕ್ಯ ಹೇಳ್ತದೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತೈದನೇ ವಚನದಲ್ಲಿ, ಹಾಗಾದರೆ ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. ಹಾಗಾದರೆ ನಮ್ಮ ಧೈರ್ಯವನ್ನು ನಾವು ಇವತ್ತು ನೀವೇನು ಧೈರ್ಯವನ್ನು ಇಟ್ಟುಕೊಂಡಿದ್ದೀರಾ, ನಂಬಿಕೆಯನ್ನು ಇಟ್ಟುಕೊಂಡಿದ್ದೀರಾ, ಖಂಡಿತವಾಗಿಯೂ ನನ್ನ ದೇವರು ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ, ಧೈರ್ಯ ನಿಮ್ಮ ಮನಸ್ಸಿನಲ್ಲಿದ್ದು ನೀವು ಈ ಸಮಯದಲ್ಲಿ ಪ್ರಾರ್ಥಿಸುವುದಾದರೆ ನೀವು ಆ ಮಹಾ ಪ್ರತಿಫಲವನ್ನು ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸುಂದರವಾದ ಸಮಯವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ನಿನ್ನ ಮಹಾ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹೌದು ರಾಜ, ಈ ಸಮಯವನ್ನ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಪರಿಶುದ್ಧ ಆತ್ಮನ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವಪ್ಪ ದೇವರೇ. ಅನೇಕ ಜನರು ಕಣ್ಣೀರಿನಲ್ಲಿ, ಕಷ್ಟದಲ್ಲಿ, ವೇದನೆಯಲ್ಲಿದ್ದಾರೆ. ಅವರೆಲ್ಲರನ್ನ ನಿಮ್ಮ ಕರಕ್ಕೊಪ್ಪಿಸಿ ಕೊಡ್ತೇವೆ. ಈ ವಿಡಿಯೋ ನೋಡ್ತಾ ಇರುವಂತಹ ಸಹೋದರ ಸಹೋದರಿಯನ್ನು ನಿಮ್ಮ ಕರಕ್ಕೊಪ್ಪಿಸಿ ಕೊಡ್ತಾ ಇದ್ದೇವೆ. ಕಮೆಂಟ್ ಸೆಷನ್ ಅಲ್ಲಿ ಯಾರ್ಯಾರು ದೇವ್ರೆ ಕಮೆಂಟ್ಗಳನ್ನ ಹಾಕಿದ್ದಾರೋ ಅವರ ಹೆಸರೆಸರಾಗಿ ನಿಮ್ಮ ಕರಕ್ಕೊಪ್ಪಿಸಿ ಕೊಡ್ತೇನೆ. ಪರಿಶುದ್ಧಾತ್ಮನೇ, ಅವರ ಕಷ್ಟಗಳನ್ನ ನೋಡು, ಅವರ ಕಣ್ಣೀರುಗಳನ್ನ ನೋಡು, ಅವರ ಪ್ರಯಾಸಗಳನ್ನ ನೋಡು. ಅನೇಕರು ಕುಗ್ಗಿ ಹೋಗಿದ್ದಾರೆ, ಅನೇಕರು ಬಲಹೀನತೆಯಲ್ಲಿದ್ದಾರೆ, ಅನೇಕರು ಧೈರ್ಯವನ್ನ ಕಳೆದುಕೊಂಡಿದ್ದಾರೆ, ಅನೇಕರು ನಂಬಿಕೆಯನ್ನ ಕಳೆದುಕೊಂಡು ಜೀವಿಸ್ತಾ ಇದ್ದಾರೆ, ಅನೇಕರು ಪ್ರಾರ್ಥನೆಗಳನ್ನ ಮಾಡದ ಹಾಗೆ ದೇವ್ರೆ ಅವರ ಮನಸ್ಸಿನಲ್ಲಿ ದೇವ್ರೆ ಅನೇಕ ಪರಿಸ್ಥಿತಿಗಳು ಕಟ್ಟು ಹಾಕಿದೆ. ಅನೇಕರು ಪ್ರಾರ್ಥನೆಯನ್ನ ಮಾಡದ ಹಾಗೆ ಸೈತಾನನು ಅವರ ಜೀವಿತವನ್ನ ಕಟ್ಟು ಹಾಕಿದ್ದಾನೆ. ಆತ್ಮಿಕದಲ್ಲಿ ಅನೇಕರು ಸತ್ತು ಹೋಗಿದ್ದಾರೆ. ಪರಿಶುದ್ಧ ಆತ್ಮನೇನು ಸಹಾಯ ಮಾಡು. ಅನೇಕರು ಸಾಲದಲ್ಲಿದ್ದಾರೆ ಯೇಸಪ್ಪ. ಈ ಸಮಯದಲ್ಲಿ ಯಾರ್ಯಾರು ಸಾಲದಿಂದ ಕಷ್ಟಪಡ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಅವರ ಸಾಲಗಳು ತೀರಲ್ಪಡಲಿ, ಅವರ ಶಾಪಗಳು ಮುರಿಯಲ್ಪಡಲಿ. ದೇವರೇ, ಅವರ ಜ್ಞಾನವಿಲ್ಲದೋ ಇದ್ದೋ ಪರಿಶುದ್ಧಾತ್ಮನೇ ಸಾಲವನ್ನು ತೆಗೆದುಕೊಂಡು ಇಂದು ಕಷ್ಟವನ್ನು ಪಡ್ತಾ ಇದ್ದಾರೆ. ಅನೇಕ ಸಂಘಗಳಲ್ಲಿ, ಅನೇಕ ಆ್ಯಪ್ಗಳ ಮೂಲಕ, ಅನೇಕ ವಿಧವಾದ ಬ್ಯಾಂಕ್ಗಳ ಮೂಲಕ ಇದೇ ರೀತಿಯಾಗಿ ಅನೇಕ ಸಾಲಗಳನ್ನು ತೆಗೆದುಕೊಂಡು ಕಷ್ಟಪಡ್ತಾ ಇರುವ ಸಹೋದರ ಸಹೋದರಿಗೆ ಅವರ ಆದಾಯಗಳನ್ನು ಹೆಚ್ಚಿಸು, ಅವರ ತಪ್ಪುಗಳನ್ನು ಮನ್ನಿಸು, ಪರಿಶುದ್ಧಾತ್ಮನ ಸಹಾಯ ಮಾಡು, ಸಾಲಗಳನ್ನು ತೀರಿಸಲು ಅವರಿಗೆ ಜ್ಞಾನವನ್ನು ಅನುಗ್ರಹಿಸು, ಅವರ ಜೀವನ ಶೈಲಿಯನ್ನು ಕ್ರಮಪಡಿಸಲು ನೀನು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ಆದಾಯಗಳನ್ನು ತೆಗೆಯಪ್ಪ, ನೀನು ಆದಾಯಗಳನ್ನು ತೆರೆ, ನೀನು ಬಾಗಿಲನ್ನು ತೆರೆದರೆ ಯಾರೂ ಸಹ ಅದನ್ನು ಮುಚ್ಚಲು ಸಾಧ್ಯವಿಲ್ಲ. ದಯಮಾಡಿ ಇವರಿಗೆ ಆದಾಯದ ಮಾಗಿ ಬಾಗಿಲನ್ನು ನೀನು ತೆರೆಯಬೇಕಾಗಿ ಪ್ರಾರ್ಥಿಸ್ತೇನೆ. ಪರಿಶುದ್ಧಾತ್ಮನ ಸಮಯದಲ್ಲಿ ಯಾರ್ಯಾರು ರೋಗಿಗಳಾಗಿದ್ದಾರೋ, ಯಾರ್ಯಾರು ರೋಗಿಗಳಾಗಿ ದೇವರ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅಂಥವರನ್ನ ನೀನು ಯೇಸುವಿನ ನಾಮದಲ್ಲಿ ಸಮಯದಲ್ಲಿ ಮುಟ್ಟು. ಪರಿಶುದ್ಧಾತ್ಮನೇ, ಈ ಭೂಮಿಯಲ್ಲಿರುವಾಗ ನೀನು ಅನೇಕ ರೋಗಿಗಳನ್ನ ಸ್ವಸ್ಥಪಡಿಸಿದ ದೇವರಾಗಿದ್ಯಾ. ಹೌದು, ನಿನ್ನ ಗಾಯಗೊಂಡ ಹಸ್ತಗಳಿಂದ ನಮ್ಮನ್ನ ಗುಣಪಡಿಸು, ನಮ್ಮ ನಿಮ್ಮ ಬಾಸುಂಡೆಗಳಿಂದ ನಮಗೆ ಗುಣವಾಯಿತಂತ ವಾಕ್ಯ ಬರೆಯಲ್ಪಟ್ಟಿದೆ. ನಮಗೆ ಸುಕ್ಷೇಮವನ್ನು ಉಂಟು ಮಾಡುವುದಕ್ಕೆ ನೀವು ದಂಡನೆಯನ್ನು ಅನುಭವಿಸಿದ್ರಿ. ಪರಿಶುದ್ಧ ಆತ್ಮನೇ, ಸಮಯದಲ್ಲಿ ಏಸಪ್ಪ ನಿನ್ನ ನಾಮದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಯಾರ್ಯಾರು ರೋಗದಿಂದ ಇದ್ದಾರೋ ಅವರಿಗೆ ಬಿಡುಗಡೆಯನ್ನು ಅನುಗ್ರಹಿಸು ದೇವರು. ಯಾರ್ಯಾರು ರೋಗದ ಮಂಚದಲ್ಲಿ ಮಲಗಿದ್ದಾರೋ ಯೇಸುವಿನ ನಾಮದಲ್ಲಿ ಅವರ ಬಿಡುಗಡೆ ಅನುಗ್ರಹಿಸು. ಯಾರ್ಯಾರು ಮಾನಸಿಕವಾಗಿ ದೇವರೇ, ಲೌಕಿಕವಾಗಿ, ಆತ್ಮಿಕವಾಗಿ ಸತ್ತು ಹೋಗಿದ್ದಾರೋ ಅವರಿಗೆ ಬಲವನ್ನು ಅನುಗ್ರಹಿಸು. ಶಾರೀರಿಕವಾಗಿ ಬಲಹೀನತೆಯಲ್ಲಿರುವ ಸಹೋದರ ಸಹೋದರಿಗೆ ನೀನು ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ಅಪ್ಪ. ಹೌದು ರಾಜ, ಅನೇಕ ಕುಟುಂಬಗಳಲ್ಲಿ ಸಮಾಧಾನ ಇಲ್ಲ, ಅನೇಕ ಕುಟುಂಬದಲ್ಲಿ ಶಾಂತಿ ಇಲ್ಲ, ಅನೇಕ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ. ನಿನ್ನ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ನಿನ್ನ ನಾಮದಲ್ಲಿ ಯೇಸುವಿನ ನಾಮದಲ್ಲಿ ಸಮಾಧಾನ ಅನುಗ್ರಹಿಸು, ಶಾಂತಿಯನ್ನು ಅನುಗ್ರಹಿಸು, ಸಂತೋಷವನ್ನು ಅನುಗ್ರಹಿಸು. ಸೈತಾನನು ಮಾಡುವ ಎಲ್ಲ ಮಾಟ ಮಂತ್ರ ಶಕ್ತಿಗಳು ಮುರಿಯಲ್ಪಡಲಿ, ಎಲ್ಲ ವಿರೋಧ ಶಕ್ತಿಗಳು, ಸೈತಾನನ ಕುತಂತ್ರಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಅನೇಕರು ಮಕ್ಕಳಿಲ್ಲದೆ ಕಣ್ಣೀರಿಡ್ತಾ ಇದ್ದಾರೆ. ಅನ್ನಳ ಪ್ರಾರ್ಥನೆಯನ್ನು ಕೇಳಿ ಮಕ್ಕಳನ್ನ ಕೊಟ್ಟ ದೇವರು ನೀನಾಗಿದ್ಯಾ. ಈ ಸಮಯದಲ್ಲಿ ಯಾವ್ಯಾವ ತಾಯಂದಿರು ದೇವರ ಮಕ್ಕಳಿಲ್ಲ ಅಂತ ಕಣ್ಣೀರಿನಿಂದ ಪ್ರಾರ್ಥಿಸ್ತಾ ಇದ್ದಾರೋ ಅವರಿಗೆ ಮಕ್ಕಳನ್ನು ಅನುಗ್ರಹಿಸು. ಯಾರ್ಯಾರು ದೇವರ ಮದುವೆ ಆಗದೆ ಕೆಲಸವಿಲ್ಲದೆ ಕಷ್ಟಪಡ್ತಾ ಇದ್ದಾರೋ ಅವರಿಗೆ ಕೆಲಸವನ್ನು ಅನುಗ್ರಹಿಸು, ಅವರ ಓದಿಗೆ ತಕ್ಕ ಹಾಗೆ ಕೆಲಸ ಅನುಗ್ರಹಿಸು. ಪರಿಶುದ್ಧಾತ್ಮನೇ, ಅನೇಕರು ದೇವರೇ ಮದುವೆ ಆಗದೆ ಕಣ್ಣೀರಿನಲ್ಲಿದ್ದಾರೆ. ಉತ್ತಮವಾದಂಥ ವರನು ವಧುವು ದೊರೆಲಿಕ್ಕಾಗುವಂತೆ ಸಹಾಯ ಮಾಡು. ಆ ಧಾಮನಿಗೆ ಅವಳನ್ನ ಜೊತೆಯಾಗಿ ಸೇರಿಸಿದ ದೇವರು ನೀನಾಗಿದ್ಯಾ. ಉತ್ತಮವಾದಂಥ ಸಂಗಾತಿಯನ್ನ ದೇವರೇ, ನಿನಗೆ ಭಯಭಕ್ತಿಯುಳ್ಳ ಸಂಗಾತಿಯನ್ನ ದೇವರೇ ಯವನಸ್ಥರಿಗೆ ಕೊಡಬೇಕಾಗಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಅನೇಕರು ದೇವರೇ ಅಪ್ಪ ಕುಟುಂಬ ಜೀವಿತದಲ್ಲಿ ನೊಂದು ಹೋಗಿದ್ದಾರೆ. ಅನೇಕ ಗಂಡಂದಿರು ಅವಿಧೇಯತ ಮಾರ್ಗದಲ್ಲಿ, ಪಾಪದ ಮಾರ್ಗದಲ್ಲಿ, ಕೆಟ್ಟ ಸಂಬಂಧದೊಟ್ಟಿಗೆ, ಕುಡುಕು ಚಟದೊಟ್ಟಿಗೆ ಜೀವಿಸ್ತಾ ಇರುವಂತ ಗಂಡಂದಿರನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ಅವರ ಕೆಟ್ಟ ಚಟಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಆಗಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ಮುಟ್ಟು. ಹೌದು, ಕೆಟ್ಟು ಹೋಗಿರುವುದನ್ನ ಹುಡುಕಿ ರಕ್ಷಿಸುವುದಕ್ಕೆ ಬಂದ ದೇವ್ ನೀನಾಗಿದ್ಯಾ. ಒಳ್ಳೆಯ ಸಮರ್ಯದವರು ನೀವಾಗಿದ್ಯಾ. ನೀನು ತಾನೇ ಆ ಹೃದಯಗಳನ್ನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಅನೇಕ ಹೆಂಡತಿಯರು ದೇವರೇ ತಮ್ಮ ಕುಟುಂಬವನ್ನ ಕಟ್ಟಿಕೊಳ್ಳುವುದನ್ನ ಬಿಟ್ಟು ದೇವರ ಅವಿವೇಕಿಗಳಾಗಿ ಜೀವಿಸ್ತಾ ಇದ್ದಾರೆ, ಅಜ್ಞಾನಿಗಳಾಗಿ ಜೀವಿಸ್ತಾ ಇದ್ದಾರೆ. ಅಂತಹ ಸಹೋದರಿಯನ್ನ ಮುಟ್ಟು ಅವ್ರನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಅನೇಕ ಮಕ್ಕಳು ತಂದೆ ತಾಯಿಗಳ ಮಾತನ್ನ ಕೇಳದೆ ಅವಿಧೇಯರಾಗಿ ಜೀವಿಸ್ತಾ ಇದ್ದಾರೆ. ಅಂತಹ ಮಕ್ಕಳನ್ನು ಕೂಡ ನಿಮ್ಮ ಕರಕೊಪ್ಪಿಸಿ ಕೊಡ್ತೇವೆ. ನಿಮ್ಮ ಜ್ಞಾನದಲ್ಲಿ ಆ ಮಕ್ಕಳನ್ನ ನೀವು ಸರಿಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನಿಮ್ಮ ಜ್ಞಾನದಲ್ಲಿ ಆ ಮಕ್ಕಳು ಬೆಳೆಯಬೇಕು. ಹೌದು ರಾಜ ದೇವರೇ, ನೀನು ಸಹಾಯ ಮಾಡ್ಬೇಕಾಗಿ ಪ್ರಾರ್ಥಿಸ್ತೇವೆ ಅಪ್ಪ. ಅನೇಕ ಮಕ್ಕಳು ಇಂದು ಪರೀಕ್ಷೆಗಳನ್ನ ಬರಿತಾ ಇದ್ದಾರೆ ದೇವ್ರೆ. ಅನೇಕ ಮಕ್ಕಳು ಪರೀಕ್ಷೆಗಳನ್ನ ಬರೆದಿದ್ದಾರೆ, ಅವ್ರಿಗೆ ಉತ್ತಮವಾದ ರಿಸಲ್ಟ್ಗಳನ್ನ ಅನುಗ್ರಹಿಸು ದೇವ್ರೆ ಅಪ್ಪ. ಈ ಮುಂದೆಗಳು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗಳಿದೆ, ಆ ಮಕ್ಕಳು ಕೂಡ ಆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉತ್ತಮ ರೀತಿಯಲ್ಲಿ ಬರೀಲಿಕ್ಕೆ ನೀನು ಸಹಾಯ ಮಾಡ್ಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ಸಹಾಯ ಮಾಡು. ಯಾರ್ಯಾರು ಸೈತಾನನ ಬಂಧನದಿಂದ ಕಟ್ಟಲ್ಪಟ್ಟಿದ್ದಾರೋ ಯೇಸು ಕ್ರಿಸ್ತನ ನಾಮದಲ್ಲಿ ಅವರ ಬಂಧನಗಳು ಕಳಚಲ್ಪಡಲಿ. ಯೇಸುವಿನ ನಾಮದಲ್ಲಿ ನಿನ್ನ ಸನ್ನಿಧಾನದಲ್ಲಿ ದುರಾತ್ಮಗಳು ಬಿರುಗಾಳಿ ನಡುಗ್ತದೆ. ಯೇಸಪ್ಪ, ನಿನ್ನ ನಾಮದಲ್ಲಿ ಯಾವ್ಯಾವ ಕುಟುಂಬಗಳು ಬಾಧಿಸಲ್ಪಟ್ಟಿದೆಯೋ ನೀನು ಬಿಡುಗಡೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ನೀವು ಸಹಾಯ ಮಾಡ್ಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ಹಾಗೆ ಮಾಡ್ತೀಯ ಅಂತ ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿ ಕೊಡ್ತೇನೆ ರಾಜ.
ನೀನು ಸಹಾಯ ಮಾಡಿ. ಸಮಯದಲ್ಲಿ ದೇವರೇ, ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರು ನಂಬಿಕೆ ಉಳ್ಳವರಾಗಿ, ಧೈರ್ಯ ಉಳ್ಳವರಾಗಿ ಶೋಧನೆಯನ್ನ ಜಯಿಸ್ಲಿಕ್ಕೆ ನೀನು ಬಲವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಆ ಮಹಾ ಪ್ರತಿಫಲವನ್ನು ಅವರ ಜೀವಿತದಲ್ಲಿ ಹೊಂದಿಕೊಳ್ಳಿಕ್ಕೆ ನೀನು ಸಹಾಯ ಮಾಡ್ಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕೊಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಖಂಡಿತವಾಗಿಯೂ ಸಹೋದರ ಸಹೋದರಿಯರೇ, ಈ ಸಮಯದಲ್ಲಿ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿದ್ದಾರೆ. ಖಂಡಿತವಾಗಿಯೂ ದೇವರು ನಮಗೆ ಉತ್ತರ ಕೊಡುವ ದೇವರಾಗಿದ್ದಾರೆ. ಯಾಕಂದ್ರೆ ನಮ್ಮ ದೇವರು ಜೀವಸ್ವರೂಪನಾದ ದೇವರು ಮತ್ತು ಆತನು ಮರಣವನ್ನ ಗೆದ್ದ ದೇವರು, ಜೀವಂತವಾಗಿ ಯುಗ ಯುಗಗಳಲ್ಲೂ ಜೀವಿಸುವ ದೇವರಾಗಿದ್ದಾರೆ. ಆದ ಕಾರಣ ನಾವು ಅವರ ಮೇಲೆ ನಂಬಿಕೆ ಇಡುವುದಾದ್ರೆ ಖಂಡಿತವಾಗಿಯೂ ಆತನು ತಕ್ಕ ಸಮಯದಲ್ಲಿ ನಮಗೆ ಉತ್ತರವನ್ನ ಕೊಟ್ಟು ನಮ್ಮ ಜೀವಿತವನ್ನ ಆಶೀರ್ವದಿಸುವ ದೇವರಾಗಿದ್ದಾರೆ. ದೇವರು ಈ ವಿಡಿಯೋ ಮೂಲಕ ನಿಮಗೆ ಬಿಡುಗಡೆಯನ್ನ ಕೊಟ್ಟಿದ್ದಾರೆ, ಸಮಾಧಾನ, ಸೌಖ್ಯ, ಶಾಂತಿ ಕೊಟ್ಟಿದ್ದಾರೆ ಅಂತ ನಾವು ಭಾವಿಸ್ತೇವೆ. Thanks for watching. God bless you.